Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಕಾಲಾಂತ್ಯದಲ್ಲಿ ಇದರಂತೆಯೇ ಆಗುವುದು, ದೇವದೂತರು ಹೊರಟು ಬಂದು ದುರ್ಜನರನ್ನು ಅಗ್ನಿಕುಂಡದಲ್ಲಿ ಹಾಕುವರು. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ಸ್ವಾಮಿ ಬೀಸುಬಲೆಯ ಸಾಮತಿಯ ಮುಖಾಂತರ ಯಾವ ರೀತಿಯಲ್ಲಿ ಕಾಲಾಂತ್ಯದಲ್ಲಿ ಬೇರ್ಪಡಿಸುವಿಕೆ ದುರ್ಜನರನ್ನು ಸಜ್ಜನರಿಂದ ಎಂಬುದಾಗಿ ಎಚ್ಚರಿಕೆಯ ಮಾತುಗಳನ್ನು ಆಡುವುದನ್ನು ಇಲ್ಲಿ ಕಾಣ್ತೇವೆ. ದೇವರ ವಾಕ್ಯದಲ್ಲಿ ಹಲವು ಸಲ ಯೇಸು ಸ್ವಾಮಿ ದುರ್ಜನರ ಗತಿ ಏನಾಗುವುದು, ಅಗ್ನಿಕುಂಡದಲ್ಲಿ ಅವರ ಪಾಲಾಗುವುದು, ನರಕ ಅವರ ಪಾಲಾಗುವುದು ಎಂಬುದಾಗಿ ಎಚ್ಚರಿಸಿದ್ದಾರೆ. ಪ್ರಿಯರೇ, ಯೇಸು ಸ್ವಾಮಿ ಎರಡು ಸಾವಿರ ವರ್ಷಗಳ ಹಿಂದೆ ಬಂದುದು ಸಕಲ ಮನುಷ್ಯ ಕುಲವನ್ನು ರಕ್ಷಿಸಲು, ಎಲ್ಲ ಮನುಷ್ಯ ಕುಲದ ಪಾಪವನ್ನು ಹೊತ್ತು ಹೋಗಲಾಡಿಸಲು ಅವರು ತಮ್ಮನ್ನೇ ಬಲಿಯಾಗಿ ಸಮರ್ಪಿಸಿದರು. ಮತ್ತೆ ಅವರು ಮರಳಿ ಬರುವುದು ಪಾಪವನ್ನು ಹೋಗಲಾಡಿಸಲು ಅಲ್ಲ, ರಕ್ಷಣೆ ಕೊಡಲು ಅಲ್ಲ. ಮರಳಿ ಬರುವುದು ಎರಡನೇ ಬರುವಿಕೆ ಅವರನ್ನೇ ನಂಬಿ ನಿರೀಕ್ಷಿಸಿದವರಿಗೆ ಜೀವೋದ್ಧಾರ ಮಾಡಲೆಂದು. ಪ್ರಿಯರೇ, ಎಲ್ಲರಿಗೂ ನ್ಯಾಯ ತೀರ್ಪಿನ ದಿನ ದೇವರು ಗುತ್ ಗೊತ್ತು ಮಾಡಿದ್ದಾರೆ. ಇಂದಿನ ಸಾಮತಿಯಲ್ಲಿ ಯೇಸು ಸ್ವಾಮಿ ಇಲ್ಲಿ ಸ್ವರ್ಗ ಸಾಮ್ರಾಜ್ಯವನ್ನು ಬೀಸು ಬಲೆಗೆ ಹೋಲಿಸಿಕೊಂಡು ವಿವರಿಸ್ತಾರೆ. ಪ್ರಿಯರೇ, ಇಲ್ಲಿ ಬೆಸ್ತರು ಬಲೆಯನ್ನು ಸಮುದ್ರದಲ್ಲಿ ಬೀಸಿ ಎಲ್ಲ ಜಾತಿಯ ಮೀನುಗಳನ್ನು ಹಿಡಿಯುತ್ತಾರೆ. ಬಲೆ ತುಂಬಿದ ಮೇಲೆ ಅದನ್ನು ದಡಕ್ಕೆ ಎಳೆದು ಕುಳಿತುಕೊಂಡು ಒಳ್ಳೆಯ ಮೀನುಗಳನ್ನು ಮಾತ್ರ ಆರಿಸಿಕೊಂಡು ಬುಟ್ಟಿಗೆ ಹಾಕಿಕೊಳ್ಳುತ್ತಾರೆ, ಕೆಟ್ಟವನ್ನು ಎಸೆದು ಬಿಡುತ್ತಾರೆ. ಕಾಲಾಂತ್ಯದಲ್ಲಿ ಇದರಂತೆಯೇ ಆಗುವುದು. ದೇವದೂತರು ಹೊರಟು ಬಂದು ದುರ್ಜನರನ್ನು ಸಜ್ಜನರಿಂದ ಬೇರ್ಪಡಿಸುವರು, ದುರ್ಜನರನ್ನು ಅಗ್ನಿಕುಂಡದಲ್ಲಿ ಹಾಕುವರು. ಅಲ್ಲಿ ಅವರು ಕಟಕಟನೆ ಹಲ್ಲು ಕಡಿದುಕೊಂಡು ಗೋಳಾಡುವರು. ಬೇರ್ಪಡಿಸುವಿಕೆ, ಸಪರೇಷನ್ ಎಂಬ ಎಂಬುದು ಇದೆ ಪ್ರಿಯರೇ. ಈ ಸತ್ಯ ತಿಳಿದು ನಾವು ಬಲೆಯಲ್ಲಿರುವ ಒಳ್ಳೆಯ ಮೀನುಗಳಾಗಿರಬೇಕು. ನಾವು ಆಧ್ಯಾತ್ಮಿಕ ಜೀವಿತದ ನಮ್ಮ ಹೀರೋ ಯೇಸು ಕಡೆಗೆ ನಮ್ಮ ಮನಸ್ಸನ್ನು ಯೂಟರ್ನ್ ಮಾಡಬೇಕು. ಪಾಪದ ಜೀವಿತಕ್ಕಾಗಿ ನಾವು ಪಶ್ಚಾತ್ತಾಪ ಪಡಬೇಕು. ಕತ್ತಲೆಯಿಂದ ನಾವು ಬೆಳಕಿನ ಕಡೆಗೆ, ಯೇಸು ಕಡೆಗೆ ಧಾವಿಸಬೇಕು. ಅಂದರೆ ಇಲ್ಲಿ ನಮ್ಮ ಜೀವನದ ಜೀವಿತದ ಮಾನಸಾಂತರವಾಗಬೇಕು, ಟ್ರಾನ್ಸ್ಫಾರ್ಮೇಷನ್ ಆಗಬೇಕು. ಇವತ್ತು ಹಲವರು ನಾವು ಬೇರೆ ಬೇರೆ ಧ್ಯಾನಕೂಟಗಳಿಗೆ ಹೋಗಿ ಪ್ರಾರ್ಥನೆಗಳಲ್ಲಿ, ಸಂಪ್ರದಾಯಗಳಲ್ಲಿ, ಬಾಯಿಯ ಆಚರಣೆಗಳಲ್ಲಿ ಸ್ವಲ್ಪ ಬದಲಾವಣೆ ತರ್ತೇವೆ. ಆ ಬದಲಾವಣೆ ಅಲ್ಲ ದೇವರು ಬಯಸೋದು. ನಾನು ಕುಡಿಯೋದನ್ನು ಬಿಟ್ಟೆ, ವ್ಯಭಿಚಾರ ಬಿಟ್ಟೆ, ಅದು ಮಾತ್ರವಲ್ಲ ಪ್ರಿಯರೇ, ನಮ್ಮ ಹೃದಯದ ರೂಪಾಂತರವಾಗಬೇಕು. ಹೃದಯದಲ್ಲಿ ಪ್ರಭು ಯೇಸು ಕ್ರಿಸ್ತರು ಪ್ರತಿಷ್ಠಾಪಿಸಲ್ಪಡಬೇಕು.
ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ದೇವರ ಆಜ್ಞೆಯಂತೆ ಮೋಶೆ ಆ ಗುಡಾರದ ದೇವದರ್ಶನದ ಗುಡಾರದ ಪ್ರತಿಷ್ಠಾಪನೆ ಮಾಡಿದ, ಎಲ್ಲವನ್ನು ಅಲ್ಲಿ ಅಭಿಷೇಕಿಸಿದ. ಆತ ದೇವರಿಗೆ ವಿಧೇಯನಾದ. ನಾವು ನೋಡ್ತೇವೆ, ಅಲ್ಲಿ ದೇವರ ಮಹಿಮೆ ತೇಜಸ್ಸು ಇಳಿದು ಬಂತು, ಅವರ ಜೊತೆ ಆ ತೇಜಸ್ಸು ನಿಲ್ಲಿತು, ಅವರನ್ನು ಅದನ್ನು ಅವರನ್ನು ಆ ಕಾನಾನ್ ದೇಶಕ್ಕೆ ಅದು ಸಾಗಿಸಿತು. ಹೌದು ಪ್ರಿಯರೇ, ಇವತ್ತು ನಮ್ಮನ್ನು ಕೂಡ ಸ್ವರ್ಗಲೋಕದ ಕಡೆಗೆ ಸಾಗಿಸುವುದು ಯೇಸು ಕ್ರಿಸ್ತರಾಗಿದ್ದಾರೆ. ಈ ಯೇಸು ಕ್ರಿಸ್ತರು ನಮ್ಮಲ್ಲಿ ರ ನಮ್ಮ ಹೃದಯದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟರೆ ಖಂಡಿತ ನಿತ್ಯ ಜೀವ, ಜೀವೋದ್ಧಾರ ಪರಿಪೂರ್ಣವಾಗಿ ನಮ್ಮದಾಗಿಸಲು ಯಾವ ಒಂದು ಸಂಶಯವಿಲ್ಲ. ಆಮೇನ್. Praise the Lord.